ಇಂಥ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಇದ್ರೂ ಇಲ್ಲಿಗೆ ತಹಸೀಲ್ದಾರ್ ಬರಬೇಕಾಗಿತ್ತು, EO ಬರಬೇಕಾಗಿತ್ತು. ಇದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಚಿಕ್ಕಣ್ಣ ಅವರು ಹಾಗೆ ಬೇರೆ ಬೇರೆ ಎಲ್ಲ ಮುಖಂಡರುಗಳು ನಾವು ಮುಂದಕ್ಕೆ ಹೆಜ್ಜೆ ಇಟ್ಟ ಮೇಲೆ ಈಗ ಅವರು ತಾಲೂಕಾಡಳಿತ ಎಚ್ಚೆತ್ತು ಇವತ್ತು ದಡಬಡ ಅಂತ ಓಡ್ ಬರ್ತಾ ಇದ್ದಾರೆ.
BKP ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ. ಶಿರಾ ತಾಲೂಕಿನಲ್ಲಿ ಯುಗಾದಿಯಂದು ಬೆಂಕಿ ಅವಘಡ, ಕೆಪಿಸಿಸಿ ಉಪಾಧ್ಯಕ್ಷರ ಮಾನವೀಯ ನೆರವು. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಪುರಗ್ರಾಮದ ಗೌಡನಕಟ್ಟೆಯಲ್ಲಿ ಯುಗಾದಿ ಹಬ್ಬದಂದು ಸಂಭವಿಸಿದ ಬೆಂಕಿ ಅವಘಡದಲ್ಲಿ ರತ್ನಮ್ಮ ಭೋವಿ ಅವರ ಗುಡಿಸಲಿಗೆ ಭಾರೀ ನಷ್ಟವಾಗಿದೆ. ಗುಡಿಸಿನಲ್ಲಿದ್ದ ದಿನಬಳಕೆ ವಸ್ತುಗಳು, 2 ಹಸು, 1 ಕರು, 2 ಕುರಿ, 4 ಮೇಕೆ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಸ್ವತ್ತುಗಳು ಸಂಪೂರ್ಣವಾಗಿ ಭಸ್ಮವಾಗಿದೆ. ಈ ದುರ್ಘಟನೆಯ ಬಗ್ಗೆ ತಿಳಿದ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಅವರು ಶುಕ್ರವಾರ ಸಂಜೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಂತ್ರಸ್ತೆಯ ಪರಿಸ್ಥಿತಿ ನೋಡಿ ಸಹಾನುಭೂತಿ ವ್ಯಕ್ತಪಡಿಸಿ ಧನಸಹಾಯ ಮಾಡಿದರು. ಈ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಚೀನಾಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಚಂದ್ರಶೇಖರ್ ಹುಳಿಯಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಟಿ ಚಿಕ್ಕಣ್ಣ, ಆರಾಧನಾ ಸಮಿತಿ ಸದಸ್ಯ ಬಿಡಿ ದ್ಯಾಮಣ್ಣ, ಅಶ್ವತ್ಥನಾರಾಯಣ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮುಕುಂದಪ್ಪ, ಹೊಸಪಾಳ್ಯದ ಜಯಪ್ರಕಾಶ್, ಲಿಂಗಪ್ಪ, ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಗಣ್ಣ, ಪಿಡಿಒ ಕೌಸರ್, ಸದಸ್ಯ ಮಕ್ಬೂಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇಲ್ಲಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬುಕ್ಕಪಟ್ಟಣ ಹೋಬಳಿ ಪುರಗ್ರಾಮ ಗೌಡನಕಟ್ಟೆ ಈ ಸ್ಥಳದಲ್ಲಿ ನಾವು ಹೊಸ ವರ್ಷನ ಆಚರಣೆ ಮಾಡ್ತೀವಿ.
ಗೌಡನಕಟ್ಟೆ.
ತೋರಣ ಕಟ್ಟಿ, ಬಾಳೆಕಂದು ಕಟ್ಟಿ, ಎಲ್ರಿಗೂ ಬೇವು ಬೆಲ್ಲ ಹಂಚಿ ಸಂತೋಷವಾಗಿರ್ತಿದ್ದೀವಿ. ಅಂಥ ದಿವಸ ಸುಖವಾಗಿ ಮಲಗಿ ಎದ್ದೇಳೋದು ಬದಲು ಬೆಂಕಿ ಆಗುತ್ತೆ. ಅದು ನಾವೆಲ್ಲ ತಾವುಗಳೆಲ್ಲ ನೋಡ್ತಾ ಇದ್ದೀರಿ ಇಲ್ಲಿ. ಈಗ ನೋಡಿದ್ದು ಬೇವಿನ ಮರನೂ ಹತ್ತು ಉರಿದೋಗ್ಬಿಟ್ಟೈತಿ, ಪೂರ್ತಿ ಮುಕ್ಕಾಲು ಭಾಗ ಸುಟ್ಟೋಗ್ಬಿಟ್ಟೈತಿ. ಇಂಥ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಇದ್ರೂ ಇಲ್ಲಿಗೆ ತಹಸೀಲ್ದಾರ್ ಬರಬೇಕಾಗಿತ್ತು, EO ಬರಬೇಕಾಗಿತ್ತು. ಇದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಚಿಕ್ಕಣ್ಣ ಅವರು ಹಾಗೆ ಬೇರೆ ಬೇರೆ ಎಲ್ಲ ಮುಖಂಡರುಗಳು ನಾವು ಮುಂದಕ್ಕೆ ಹೆಜ್ಜೆ ಇಟ್ಟ ಮೇಲೆ ಈಗ ಅವರು ತಾಲೂಕಾಡಳಿತ ಎಚ್ಚೆತ್ತು ಇವತ್ತು ದಡಬಡ ಅಂತ ಓಡ್ ಬರ್ತಾ ಇದ್ದಾರೆ. ನಮ್ಗೆ ಇದಕ್ಕೆ ಇಷ್ಟು ಬೇಸರ ಆಗೈತೆ ಅಂತೇಳಿದರೆ, ಸರ್ಕಾರ ಹೊಸ ಬಜೆಟಲ್ಲಿ ಕುರಿಗೆ, ಮೇಕೆಗೆ, ದನಗಳಿಗೆ ಪರಿಹಾರನ ಈಗ ದುಪ್ಪಟ್ಟು ಮಾಡಿದ್ದಾರೆ. ಈಗ ಗ್ರಾಮಸ್ಥರಿಗೆ, ರೈತಾಪಿ ವರ್ಗದವ್ರಿಗೆ ಪರಿಹಾರಕ್ಕೆ ಅನುಕೂಲ ಆಗಲಿ ಅಂತೇಳಿ ಇದನ್ನು ಸದ್ಬಳಕೆ ಮಾಡ್ಕೋಬೇಕು. ಇನ್ನು 3 ದಿವಸದ ಒಳಗಡೆ ವೆಟರ್ನರಿ ನಮ್ಮ ಜಿಲ್ಲಾ ಉಪನಿರ್ದೇಶಕರು ವಾಗ್ದಾನ ಮಾಡಿದ್ದಾರೆ. ಇನ್ನು 3 ದಿವಸದ ಒಳಗಡೆ, ಸೋಮವಾರದ ಒಳಗಡೆ ಇವರಿಗೆ ಅದ್ರ ಏನು ಮೊತ್ತ ಇದೆ, ಪರಿಹಾರದ ಮೊತ್ತ. ಈಗ ಗೌರಮ್ಮ ಅವರು, ಅವ್ರ ಕುಟುಂಬದಲ್ಲೆಲ್ಲ, ರತ್ನಮ್ಮ ಅವರೆಲ್ಲ ಕುಟುಂಬದವರೆಲ್ಲ ಇಲ್ಲಿದ್ದಾರೆ. ಈಗ ಅವ್ರಿಗಾಗಿರೋಂಥ ಅನಾಹುತ 3 ಕುರಿಗಳು, 2 ಮೇಕೆ, 2 ಹಸು, 1 ಕರು, 1.25 ಲಕ್ಷ ರೂಪಾಯಿ ಹಣ, ಬಂಗಾರ, ಇಷ್ಟು ಹಣ. ಅದ್ರ ಜೊತೆಗೆ ಇವ್ರಿಗೆ ದವಸ ಧಾನ್ಯ ಏನೇನಿತ್ತು, ನಮ್ಮ ವಾಸದ ಮನೆ ಪೂರ್ತಿ ಭಸ್ಮ ಆಗಿದ್ದಾವೆ. ಉಟ್ಟು ಬಟ್ಟೆಲಿ ಈಗ ಹೊರಗಡೆ ಇದ್ದಾರೆ. ಈಗ ಇಷ್ಟು ಜನ ನಾವುಗಳೆಲ್ಲ ಸೇರಿದ್ದೀವಿ ಇಲ್ಲಿ. 2 ಬ್ಲಾಕ್ ಅಧ್ಯಕ್ಷರುಗಳು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು, ಪಂಚಾಯಿತಿ ಅಧ್ಯಕ್ಷರುಗಳು, ಇಲ್ಲೆಲ್ಲ ಮುಖಂಡರುಗಳು, ತಾಲೂಕ್ ಪಂಚಾಯಿತಿ ಹಿಂದಿನ ಅಧ್ಯಕ್ಷರುಗಳು, ಪ್ರತಿಯೊಬ್ಬರು ಇಲ್ಲಿ ಉಪಸ್ಥಿತರಿದ್ದೀವಿ. ನಾವೆಲ್ಲ ಅವ್ರಿಗೆ ಏನೋ ಅನುಕೂಲ ಆಗಲಿ, ಇದು ಇವರೊಂದು ಕುಟುಂಬಕ್ಕಲ್ಲ, ಇಡೀ ತುಮಕೂರು ಜಿಲ್ಲೆಗೆ ಇದೊಂದು ಮಾದರಿ ಆಗಬೇಕು. ಏನಾದರೂ ಈ ಥರ ಆಕಸ್ಮಿಕವಾದ ಅನಾಹುತ ಆದರೆ ಯಾರನ್ನ ಸಂಪರ್ಕ ಮಾಡಬೇಕು, ಯಾವ ಇಲಾಖೆ ಕೇಳಬೇಕು, ಸಮಾಜ ಕಲ್ಯಾಣ ಕೇಳಬೇಕಾ, ಕೃಷಿ ಕೇಳಬೇಕಾ, ಪಶುಸಂಗೋಪನೆದ ಅಥವಾ PDOನ, VAನ, RIಯ, ಅಮಾಯಕರು ಏನೂ ಗೊತ್ತಿಲ್ಲ. 4ನೇ ದಿವಸ ಇವತ್ತು. ಈಗಲೂ ಅವರು ಪರಿಹಾರಕ್ಕೆ ಏನು ಮಾಡಬೇಕು, ತಾಟ್ಪಲ್ ಹಾಕ್ಬೇಕಾ, ನೀರಿಂದ ವ್ಯವಸ್ಥೆ ಏನು, ಅವರಿಗೆ ರೇಷನ್ ಕಾರ್ಡು ಇಲ್ಲ, ಪೂರ್ತಿ ರೇಷನ್ ಸುಟ್ಟು ಹೋಗ್ಬಿಟ್ಟೈತೆ. ತಕ್ಷಣ ಇದಕ್ಕೇನಾದರೂ ಮಾಡಬೇಕಾಗಿತ್ತು, ಇಲ್ಲಿವರೆಗೂ ಅದಕ್ಕೆ ಯಾರೂ ಸ್ಪಂದಿಸಿಲ್ಲ. ಇನ್ಮೇಲಾದರೂ ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಎಚ್ಚೆತ್ತು ಇಂಥ ಯಾವುದೇ ಅನಾಹುತ ಆಗಲಿ, ಇದನ್ನೇ ಒಂದು ದೊಡ್ಡದಾದಂಥ ಉದಾಹರಣೆ ತಗೊಂಡು ಈ ಗ್ರಾಮಸ್ಥರಿಗೆ, ಅಮಾಯಕರಿಗೆ ಅನುಕೂಲ ಆಗೋ ಥರ ಆಡಳಿತ ನಡೆಸಬೇಕು ಅಂತೇಳಿ ಎಲ್ಲರ ಪರವಾಗಿ ಇದನ್ನು ಕೇಳ್ಕೊತಾ ಇದ್ದೀನಿ.
ಪುರ ಗೌಡನಕಟ್ಟೆಯಲ್ಲಿ ಒಬ್ಬ ದಲಿತ ಸಮಾಜದವರ ಗುಡ್ಲು ಆಕಸ್ಮಿಕವಾಗಿ ಬೆಂಕಿ ಅನಾಹುತವಾಗಿ ಮನೆ ಸುಟ್ಟು ಹೋಗಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಕ್ಯಾಶೇ 1,15,000 ಮನೆ ಕಟ್ಟಕ್ಕೆ ಇಟ್ಕೊಂಡಿದ್ದು, ಜೊತೆಗೆ 2 ಹಸು ಮತ್ತು 4 ಕುರಿ, ಮೇಕೆ ಮತ್ತು ಮನೆ ಪಾತ್ರೆ ಪಡಕಗಳೆಲ್ಲ ಸುಟ್ಟೋಗಿದೆ. ಈ ಸಮಾಜ ಕಲ್ಯಾಣ ಇಲಾಖೆಯವರು ಇಷ್ಟೊತ್ತಿಗೆ ಬರಬೇಕಾಯಿತು ನನ್ನ ಲೆಕ್ಕ. ಯಾಕೆಂದರೆ ಅವರ ಜವಾಬ್ದಾರಿ ಮುಖ್ಯವಾಗಿರುತ್ತೆ. ಹಾಗೆಯೇ ಹರೀಶ್ರವರು, EO ಅವರು, ಚಿಕ್ಕನಾಯಕ ಇದು ಸಾರಿ ಸಿರಾ ಅವರು ಕೂಡ ತಕ್ಷಣ ಬಂದು ಪರಿಶೀಲನೆ ಮಾಡಿ ಅವರಿಗೆ ತಾತ್ಕಾಲಿಕವಾಗಿ ಶೆಡ್ಡನ್ನು ನಿರ್ಮಾಣ ಮಾಡಿಕೊಡ್ಬೇಕು. ತಾಲೂಕು ಪಂಚಾಯತು ಮತ್ತು ಗ್ರಾಮ ಪಂಚಾಯತು ಜೊತೆಗೆ ಜಿಲ್ಲಾ ಪಂಚಾಯತು ಕೂಡ ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗಬೇಕು. ಅದು ಮುಂದದು ಪರಿಹಾರ ಸೆಕೆಂಡ್ರಿ. ಆದರೆ ಯಾರೂ ಕೂಡ ಹಸಿವಿನಿಂದ ಬಳಲಬಾರ್ದು, ಯಾರೂ ಕೂಡ ಮನೆ ಇಲ್ದಲೇ ಇರಬಾರ್ದು. ತಕ್ಷಣ ನಾನು ಹರೀಶ್ರವರಲ್ಲಿ ಕೇಳ್ಕೊತೀನಿ, ಒಳ್ಳೆ ಆಫೀಸರ್ ಅವರು ಹೆಂಗಿದ್ದಾರೆ. ತಕ್ಷಣ ನಮ್ಮ ಚಿಕ್ಕನಾಯಕನಹಳ್ಳಿ ಸಮೀಪ 16 ಗುಡ್ಲಿಗೆ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ EO ಸಾಹೇಬನ್ನು ಕರ್ಕೊಂಡೋಗಿ ನಾವೆಲ್ಲರಿಗೂ ಕೂಡ ಅಲ್ಲಿ ತಾತ್ಕಾಲಿಕ ಶೆಡ್ಡನ್ನು ನಿರ್ಮಾಣ ಮಾಡಿಕೊಟ್ಟು ಅವ್ರಿಗೆ ರೇಷನ್ ಕೊಡುವಂಥ ಕೆಲಸವನ್ನು ಮಾಡಿದ್ದೆ. ಅದರಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪಾಪ ಅವರು ಮತ್ತು PDO ಇವರೆಲ್ಲ ಸೇರಿ ಮಾಡ್ತಾಯಿದ್ದಾರೆ, ಪ್ರಕಾಶ್ ಅಣ್ಣವರು. ಮತ್ತು ಈ ದಿವಸ ನಮ್ಮ KPCC ಉಪಾಧ್ಯಕ್ಷರಾದಂಥ ಹಾಲಪ್ಪನವರು ಸಾರ ಬಂದು ಇಲ್ಲಿ ಏನು ಈ ಒಂದು ಜನರಿಗೆ ನೆರವಾಗಬೇಕು ಅಂತ ಹೇಳಿ ಎಲ್ಲ ಇಲಾಖೆಗಳ ಜೊತೆ ಮಾತಾಡಿದ್ದಾರೆ. ಈಗ 7,500 ಏನು ಕುರಿಗಳಿಗಿತ್ತೋ ಅದನ್ನು ಈಗ ನಮ್ಮ ಸರ್ಕಾರ 15,000ಕ್ಕೆ ಆಕಸ್ಮಿಕವಾಗಿ ಸತ್ತಂಥ ಸಂದರ್ಭದ ಜಾನುವಾರುಗಳಿಗೆ 15,000 ಕೊಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ಬಡ್ಜೆಟ್ನಲ್ಲಿ. ಅದೇ ರೀತಿ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಚಿಕ್ಕಣ್ಣವರು ಕೂಡ ಈಗಾಗಲೇ ತಮ್ಗೆ ಹೇಳಿದ್ದಾರೆ. ಅದರಿಂದ ನೀವು ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ನಮ್ಮ ಗ್ಯಾರಂಟಿ ಉಪಾಧ್ಯಕ್ಷರು ಹೇಳಿದ್ದಾರೆ, ಕಾರ್ಡ್ ಇದ್ದರೆ ಕೊಡಿ ಅಂತ. ಕಾರ್ಡ್ ಇಲ್ದಿರೂ ಪರವಾಗಿಲ್ಲ, ಯಾಕೆಂದರೆ ನಿಮ್ಮದು ನೀವು ಒಂದು ಅಲ್ಲ ಸರ್, ಇಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀರ, ಫೋನ್ ನಂಬರು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುತ್ತೆ. ಲಿಂಕ್ ಆಗಿರೋದು ರೇಷನ್ ಕಾರ್ಡ್ಗೂ ಲಿಂಕ್ ಆಗಿರುತ್ತೆ. ಆಧಾರ್ ಕಾರ್ಡಾರ ಸುಟ್ಟೋಗಲಿ, ಎಲೆಕ್ಷನ್ ಕಾರ್ಡಾರ ಸುಟ್ಟೋಗಲಿ, ಯಾವುದೇ ಸುಟ್ಟೋದ್ರೂ ಫೋನ್ ನಂಬರ್ ಇರುತ್ತಲ್ವ, ನೀವೇನು ಕೊಟ್ಟಿದ್ದೀರಾ ನೀವು ಆ ಆಧಾರ್ ಕಾರ್ಡ್ಗೆ ಮತ್ತು ಆ ನಂಬರ್ ಹೇಳ್ಬಿಟ್ರೆ ತಕ್ಷಣ ಅದು ಮೀಟಿಂಗ್ ತನಕ ಕಾಯೋದು ಬೇಡ ಮುಕುಂದಪ್ಪರೇ. ಈಗಲೇ ನಾಳೆನೇ ಶಿರಸ್ತೆದಾರ ಹತ್ರ, ಈ ಫುಡ್ಡು ಶಿರಸ್ತೆದಾರ ಹತ್ರ ತಗೊಂಡು ಕರ್ಕೊಂಡೋಗಿ ಇವ್ರಿಗೆ ತಕ್ಷಣ ಏನು ಮಾಡಿ ಅಂದರೆ ಆ ಫೋನ್ ನಂಬರ್ನ ಲಿಂಕನ್ನು ಅವರು ಇದರಲ್ಲಿ ತೆಗಿತಾರೆ, ಆನ್ಲೈನಲ್ಲಿ ತೆಗೆದು ತಕ್ಷಣ ಕಾರ್ಡ್ ಕೊಡ್ತಾರೆ. ಅವ್ರು ಕಾರ್ಡ್ ಇಲ್ದಿದ್ರು ಕೂಡ ಅವ್ರಿಗೆ ರೇಷನ್ ಕೊಡಬೇಕು ಅನ್ನೋದಿದೆ ಕಾನೂನಲ್ಲಿ. ಅದರಿಂದ ಅವ್ರಿಗೆ 10 kg ತಲಾ 10 kg ಅಕ್ಕಿ ಕೊಡುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ನಮ್ಮ ಮುಕುಂದಪ್ಪನವರು ಇವರೆಲ್ಲರೂ ಸಹಕರಿಸ್ತಾರೆ, ಜಯಪ್ರಕಾಶ್ ಅಣ್ಣವರು. ಅದರಿಂದ ಇವ್ರ ಜೊತೆ ನಾವಿದ್ದೀವಿ, ದೇವಣ್ಣರೇ, ಇವ್ರ ಜೊತೆ ನಾವಿದ್ದೀವಿ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ, ನಮ್ಮ ಹಾಲಪ್ಪನವ್ರು ಇದ್ದಾರೆ, ಜಯಚಂದ್ರ ಸಾಹೇಬರು ಇದ್ದಾರೆ, ಎಲ್ಲರೂ ಇದ್ದಾರೆ. ಆದ್ದರಿಂದ ನೀವು ಧೈರ್ಯವಾಗಿರಿ. ಕಿರಣ್ ಕುಮಾರ್ ಸಾಹೇಬರು ಕೂಡ ಬರ್ತಾರೆ, ಯಾವುದೋ ಮದುವೆ ಇತ್ತು ಆ ಕಾರಣಕ್ಕೆ ಹೊರಗಡೆ ಹೋಗಿದ್ದಾರೆ. ಅದರಿಂದ ನೀವೆಲ್ಲರೂ ಕೂಡ ನೀವೇನೋ ಯಾವುದಕ್ಕೂ ಹೆದರಬೇಡಿ. ಈ ಥರದ್ದು ಘಟನೆಗಳು ಮನುಷ್ಯನಿಗೆ ಸಹಜವಾಗಿ ಬರ್ತದೆ. ಯಾಕೆ ಅಂದರೆ ಕಷ್ಟಗಳು ಬರ್ತಕ್ಕಂಥದ್ದು ಕಷ್ಟದಲ್ಲಿರೋರಿಗೆ, ಯಾರು ತುಳಿತಕ್ಕೊಳಗಾಗಿರ್ತಾರೋ ಅವ್ರಿಗೆ ದೇವರು ಕಷ್ಟದ ಮೇಲೆ ಕಷ್ಟ ಕೊಡ್ತಾನೆ. ಅದು ಕಷ್ಟ ಕೊಟ್ಟ ಅಂದರೆ ನೀವು ಮುಂದೆ ಚೈತರಿಸ್ಕೊತೀರ ಅಂತ ಮಕ್ಕಳುಗಳಿದ್ದಾರೆ, ಅವರೆಲ್ಲರೂ ಕೂಡ ದುಡಿತಾರೆ. ಅದರಿಂದ ಸರ್ಕಾರದಿಂದ ಏನು ಸವಲತ್ತುಗಳು ಬೇಕೋ ಅದನ್ನು ಮಾಡಿಸ್ಕೊಡ್ಲಿಕ್ಕೆ ಹಾಲಪ್ಪನವ್ರು ಇದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಈ ದಿವಸ ಪುರ ಗ್ರಾಮಕ್ಕೆ, ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಒಂದು ತೋಟದ ಮನೆಗೆ, ಗೌಡನಕಟ್ಟೆ ತೋಟದ ಮನೆಗೆ ಅನಿವಾರ್ಯವಾಗಿ ಬೆಂಕಿ ಬಿದ್ದು ಮನೆ ಸುಟ್ಟೋಗಿರ್ತಕ್ಕಂಥ ಜಾಗಕ್ಕೆ ನಮ್ಮ KPCC ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುರಳೀಧರ ಹಾಲಪ್ಪ ಸರ್ ಅವ್ರ ಜೊತೆಗೂಡಿ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಬುಕ್ಕಾಪಟ್ಟಣ ಗ್ರಾಮದ ಪ್ರಕಾಶ್ ಸರ್ ಅವರು, ಮುಕುಂದಪ್ಪನವರು, ಆಮೇಲೆ CD Chandrashekhar ಅವರು, ನಮ್ಮ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ದ್ಯಾಮಣ್ಣವರು, ನಮ್ಮ ಸೀನಪ್ಪನವರು ಮತ್ತು ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೆಂಗಣ್ಣವರು ಎಲ್ಲರೂ ಸೇರ್ಕೊಂಡು ಬಂದಿದ್ದೀವಿ. ಈ ಒಂದು ಇದನ್ನು ನೋಡಿದಾಗ ನಮಗೆ ಭಾಳ ಮನಸ್ಸಿಗೆ ದುಃಖ ಆಯಿತು. ಯಾಕೆಂದರೆ ಅನೇಕ ಕುರಿಗಳು, ಮೇಕೆಗಳು ಮತ್ತು ದನಗಳೆಲ್ಲ ಸುಟ್ಟೋಗಿದ್ದು. ಅವ್ರ ಪರಿಸ್ಥಿತಿಯನ್ನು ನೋಡಿ ನಮಗೂ ಭಾಳ ಇದಾಯಿತು. ಈಗ ನಮ್ಮ ಮುರಳೀಧರ್ ಹಾಲಪ್ಪ ಸರ್ ಅವರು ಸರ್ಕಾರದಲ್ಲಿ ಮಾತಾಡಿ ಏನೇನು ಸರ್ಕಾರದಲ್ಲಿ ಸೌಲಭ್ಯ ಸಿಗುತ್ತೆ ಮತ್ತು ವೈಯಕ್ತಿಕವಾಗಿ ನಾವು ಸಹ ಪಾರ್ಟಿಯಿಂದ ಅನುಕೂಲ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ದಾನಿಗಳು ಸಹ ಸ್ವಲ್ಪ ಸಹಾಯ ಮಾಡಿದ್ದಾರೆ. ನಿಜಕ್ಕೂ ಅವ್ರು ನೋಡಿದರೆ ಮನಸ್ಸಿಗೆ ಒಂದು ರೀತಿ ವ್ಯಥೆ ಆಗುತ್ತೆ. ಈ ಹೆಚ್ಚು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಮುರಳೀಧರ್ ಹಾಲಪ್ಪ ಸರ್ ಅವರು ಇಂಥ ಕಷ್ಟಗಳು ನೋಡಿದಾಗ, ಹಿಂದೆ ಚಿಕ್ಕನಾಯಕನಹಳ್ಳಿ ಒಂದು ಇದೇ ಥರ ಆಗಿತ್ತು, ಅಲ್ಲಿಗೂ ಸಹ ಬಂದಿದ್ದರು. ಈ ಥರ ಒಂದು ಸಹಾಯ ಮಾಡ್ತಕ್ಕಂಥ ಮನೋಭಾವ ನಮ್ಮ KPCC ಉಪಾಧ್ಯಕ್ಷರಲ್ಲಿ ಇರ್ತಕ್ಕಂಥ ತುಂಬ ಶ್ಲಾಘನೀಯವಾಗಿರ್ತಕ್ಕಂಥ ಮಾತು. ಮುಂದೆ ಸಹ ಅವರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ಈ ಮನೆ ಸುಟ್ಟೋಗಿರ್ತಕ್ಕಂಥ ಇವರಿಗೆ ಅನೇಕ ರೀತಿಯ ಅನುಕೂಲಗಳು ಬಂದು, ಮತ್ತು ಮನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹ ಹೇಳಿದ್ದಾರೆ, ಇವತ್ತೊಂದು ಮನೆ ಮಂಜೂರು ಮಾಡಿಕೊಡ್ತೀವಿ ಇವರಿಗೆ ಅಂತೇಳಿ. ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ
ಎಲ್ಲರಿಗೂ ಧನ್ಯವಾದಗಳು. ಈ ದಿನ ಪುರ ಗ್ರಾಮದ ನಮ್ಮ ಏನು ಹಿಂದುಳಿದ ಜನಾಂಗದ ಬೋವಿ ಜನಾಂಗದ ರತ್ನಮ್ಮನವರ ಮನೆ ಸುಟ್ಟು, ಹಬ್ಬದ ಹಿಂದಿನ ದಿನ ಮನೆ ಸುಟ್ಟು ಅವ್ರ ಮನೆಯಲ್ಲಿದ್ದಂಥ 3 ಹಸುಗಳು, 2 ಮೇಕೆ, ಆಮೇಲೆ 2 ನಾಯಿ, 4 ಕುರಿ, ಆಮೇಲೆ ಮನೆಯಾಗಿದ್ದಂಥ ದವಸ ಧಾನ್ಯ, ಆಮೇಲೆ ಮನೆ ಕಟ್ಟೋಕ್ಕೋಸ್ಕರ 1 ಲಕ್ಷ ರೂಪಾಯಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಅದು ಸುಟ್ಟು ಇವತ್ತು ಅವರು ಇವತ್ತು ಬೀದಿಗೆ ಬಂದವ್ರೆ. ಹಾಗಾಗಿ ಅವರಿಗೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಏನು KPCC ಉಪಾಧ್ಯಕ್ಷರಾದಂಥ ನಮ್ಮ ಮುರಳೀಧರ್ ಹಾಲಪ್ಪನವ್ರನ್ನ ಈ ಸ್ಥಳಕ್ಕೆ ನೀವು ಭೇಟಿ ಕೊಡಲೇಬೇಕು. ಅವ್ರಿಗೇನಾದರೂ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಪರಿಹಾರ ಕೊಡಲೇಬೇಕು. ಇವತ್ತು ಅವರು ನಿಂತ್ಕೊಳಕ್ಕೂ ಆಸರೆ ಇಲ್ಲ, ಎಲ್ಲ ಮರದಡಿಯಲ್ಲಿ ಇರೋವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಕಮಿಟಿ ಅಧ್ಯಕ್ಷರು ಚಿಕ್ಕನಾಯಕನಹಳ್ಳಿ ಎಲ್ಲ ನಮ್ಮ ಸ್ನೇಹಿತರಾದಂಥ ಪ್ರಕಾಶ್ ಅವರು, ನಮ್ಮ ದ್ಯಾಮಣ್ಣವರು, ನಮ್ಮ ಮುರಳೀಧರ್ ಹಾಲಪ್ಪನವರು ಎಲ್ಲ ಇವತ್ತು ಬಂದು ಅವರಿಗೆ ಏನೋ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ. ನಮ್ಮ ಕೈಲಾದಂಥ ಆಮೇಲೆ ಅವ್ರದ್ದು ರೇಷನ್ ಕಾರ್ಡು ಸುಟ್ಟೋಗಿದೆ. ಹಾಗಾಗಿ ನಾನು ಶಿರಾ ತಾಲೂಕು ಗ್ಯಾರಂಟಿ ಕಮಿಟಿ ಉಪಾಧ್ಯಕ್ಷ. ಇನ್ನು ನೆಕ್ಸ್ಟ್ ಮೀಟಿಂಗ್ನಲ್ಲಿ ಅವರು ಏನಾದರೂ ಕಾರ್ಡ್ ನಂಬರ ಏನಾದರೂ ಇದ್ದರೆ ಅದನ್ನು ಕೊಟ್ಟರೆ ನಾನು ಫುಡ್ನ ಹತ್ರ ಮಾತಾಡಿ ಅವರಿಗೆ ಒಂದು ಕಾರ್ಡ್ ಕೊಡಿಸೋ ಅಂಥ ವ್ಯವಸ್ಥೆಯನ್ನು ಸಹ ಮಾಡ್ತೀನಿ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಪುರ ಗ್ರಾಮ ಇದು ಗೌಡನಕಟ್ಟೆ ಗ್ರಾಮದಲ್ಲಿ ಅನಿವಾರ್ಯವಾಗಿ ಬೆಂಕಿ ಬಿದ್ದುಬಿಡ್ತು. ತುಂಬಾ ನಷ್ಟ ಆಗಿದೆ. ದನ, ಕರ, ಕುರಿ ಮತ್ತು ವಾಷಿಂಗ್ ಮಿಷಿನ್ನು, ಫ್ರಿಜ್ಜು, ಏನೇನೋ ಅವ್ರ ಮನೆ ಅನುಕೂಲಕ್ಕೆ ಏನೇನು ಬೇಕಾಯಿತು ಸ್ವಲ್ಪ ದುಡ್ಡು, ದವಸ ಧಾನ್ಯ ಮತ್ತು ಬಂಗಾರ, ತುಂಬಾ ದುಡ್ಡು ಕೂಡ ಅವರೇನೋ ಮನೆ ಕಟ್ಟಬೇಕು ಅಂತೇಳಿ ಎಲ್ಲರೂ ಇಟ್ಕೊಂಡಿದ್ರು. ಆದರೂ ಅನಿವಾರ್ಯವಾಗಿ ಅವತ್ತು ಬೆಂಕಿ ಬಿದ್ದು ಒಂದು ಹಬ್ಬದ ಹಿಂದಿನ ದಿವಸ ಅನ್ಸುತ್ತಲ್ವ, ಹಾಗಾಗಿ ಭಾರಿ ತೊಂದರೆಯಲ್ಲಿದ್ದಾರೆ. ನಮ್ಮ ಮುರಳೀಧರ್ ಹಾಲಪ್ಪರ್ಗೆ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಚಿಕ್ಕಣ್ಣವ್ರಿಗೆ ಮತ್ತು CD Chandrashekhar ಮತ್ತು ನಮ್ಮ ಕಿರಣ್ ಕುಮಾರ್ ಸಾಹೇಬ್ರಿಗೆಲ್ಲ ತಿಳಿಸಿದ್ವಿ. ಅವ್ರು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಈಗ ನಮ್ಮ ಕೈಲಾದಂಥ ಒಂದು ಅಳಿಲು ಸೇವೆಯನ್ನು ಈ ಒಂದು ನೊಂದ ಜೀವಕ್ಕೆ ಅವ್ರಿಗೊಂದು ಅನುಕೂಲ ಆಗೋ ಥರ ನಾವೆಲ್ಲರೂ ಸೇರಿ ಮಾಡಿಕೊಡ್ತೀವಿ. ಮತ್ತು ಇಲಾಖೆಯಿಂದ ವೆಟರ್ನರಿಯಿಂದ ಮತ್ತು ಪಂಚಾಯತ್ಗೆಯಿಂದ ನಮ್ಮ ವೈಯಕ್ತಿಕವಾಗಿ ಒಂದು ಏನಾದರೂ ಒಂದು ಅನುಕೂಲ ಮಾಡಬೇಕು ಅಂತ ನಾವೆಲ್ಲರೂ ಬಂದು.
ಅಂದರೆ ಏನು ಅನ್ನಿಸ್ತಾ ಈಗ ಅವತ್ತು ನೀವು ಗುಡ್ಲು ಸುಟ್ಟಾಗ ನಿಮ್ಮ ಪರಿಸ್ಥಿತಿ, ನಿಮ್ಮ ಮನಸ್ಥಿತಿ ಏನಿತ್ತು, ಇವಾಗ ಏನು ಅನ್ನಿಸ್ತಾ ಇದೆ?
ಆವಾಗ ತುಂಬ ಭಯನೇ ಆಗೋಗಿತ್ತು, ಏನು ಮಾಡೋದು, ಏನು ಯಾರು ಬಂದಿಲ್ಲ, ಏನು ಗೊತ್ತಿಲ್ಲ ಅಂತ. ಸಾರ್ ಇವಾಗ ಬಂದು ಹೇಳಿದ್ಕೆ ಒಂದು ಸ್ವಲ್ಪ ಧೈರ್ಯ ಬರ್ತಾ ಇದೆ. ಹಂಗಾದ್ರೆ ನಮ್ಗೇನಾದರೂ ಒಂದು ಸಹಾಯ ಆಗುತ್ತೆ ಸಾರಿಂದ ಅಂತ ನಾವು ಅನ್ಕೊಂತ ಇದ್ದೀನಿ ಸರ್.
ಅದೇ ಅಕ್ಕ, ಹಬ್ಬದ ದಿನ ಅಲ್ವೇನಕ್ಕ ಆಗಿದ್ದು?
ಆಗಿದ್ದು ಸರ್, ಹಬ್ಬದ ದಿವ್ಸನೇ.
ಅಂದರೆ
ನಾವೇನು ನಮ್ಗೇನು ಅಂತಾನೆ ಅರ್ಥ ಆಗಲಿಲ್ಲ ಸರ್. ಯಾರು ಏನು ಎತ್ಲಾಗ ಹೋಗ್ಬೇಕು ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ಇವಾಗ ಮೊನ್ನೆನೂ ಸಮೇತ ನಿನ್ನೆ ಮೊನ್ನೆ ನಮ್ಮ ಇವರು ಅದ್ರ ಸಾರ್ ಹತ್ರ ಹೋಗಿ ಕೇಳ್ಕೊಂಡ್ವಿ, ಆದಷ್ಟು ಹೆಲ್ಪ್ ಮಾಡ್ತೀವಿ ಅಂತ ಅವರು ಹೇಳಿದ್ರು. ಅಷ್ಟರೊಳಗೆ ಈ ದೊಡ್ಡ
ಚೆಕ್ ಅದೇನು ಎಷ್ಟು ಅದೇನು ಕತೆ?
ಎರಡು ಕೈಯಲ್ಲಿ ಇಸ್ಕೊಳಮ್ ನೀನು.
ಇಬ್ಬರು ಕೊಡ್ರಪ್ಪ ನೀವು.
ಹ್ಞೂ.